ಹಾಯ್ ಸ್ನೇಹಿತರೆ, ಮುಂಜಾನೆಯ ಶುಭೋದಯಗಳು. Da Ra Bendre Academy ಗೆ ಸ್ವಾಗತ. T E T G P S T R H S T R ಪರೀಕ್ಷೆಯಲ್ಲಿ ಕೇಳಲಾದಂತಹ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳ ಬಗ್ಗೆ ಇಂದು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಭಾಷಾ ಕಲಿಕೆಯ ಅನುಕ್ರಮಣಿಕೆ ತತ್ವದನ್ವಯ ಸರಿಯಾದ ಕಲಿಕೆಯ ರೀತಿ ಹೀಗಿರುತ್ತದೆ. ಇದಕ್ಕೆ ಒಂದು ಸರಿಯಾದಂತಹ ಉತ್ತರ ಮಾತುಗಾರಿಕೆ ಕೌಶಲ್ಯದ ನಂತರ ಓದುವ ಕೌಶಲ್ಯ ಕಲಿಕೆ. ನೆಕ್ಸ್ಟ್, ಭಾಷಾ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆಯ ಈ ತತ್ವಗಳಿಂದ. ಅನುಕರಣಾ ತತ್ವ, ಅಭ್ಯಾಸ ತತ್ವಗಳಿಂದ ನಾವು ಇಲ್ಲಿ ಭಾಷಾ ಬೋಧನೆಯ ಒಂದು ಕಲಿಕೆಯ ಆರಂಭ ಮತ್ತು ಆ ಕಲಿಕೆಯ ಬಲಗೊಳ್ಳುವುದನ್ನು ನಾವು ಅನುಕ್ರಮವಾಗಿ ತಿಳಿದುಕೊಳ್ಳಬಹುದು. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯ ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಯ ನಂತರ ಆ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂದರೆ ಅದಕ್ಕೆ ಮುಖ್ಯ ಕಾರಣ ಏನು? ಒಬ್ಬ ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಆ ಅಂಶಗಳಿಗೆ ಸಂಬಂಧ ಅವನು ಸಮ್ ಸಮರ್ಪಕವಾಗಿ ಒಂದು ಪ್ರತಿಕ್ರಿಯಿಸುತ್ತಿಲ್ಲ ಅಂದರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಏನಂದಾಗ ಆತ ವಿಷಯವನ್ನು ಸರಿಯಾಗಿ ಆಲಿಸಲಿಲ್ಲ ಅಂತ ಅರ್ಥ. ಯಾಕಂದರೆ ನಾವು ಯಾವುದೇ ಒಬ್ಬ ಶಿಕ್ಷಕ ಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ವಿಷಯವನ್ನು ತಿಳಿಸುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಆದವರು ಸರಿಯಾಗಿ ಆ ವಿಷಯವನ್ನು ಆಲಿಸಿದರೆ ಮಾತ್ರ ಆ ವಿಷಯಕ್ಕೆ ಸಂಬಂಧಿಸಿದಂತೆ, ಆ ಒಂದು ಕಲಿಕೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ವಿದ್ಯಾರ್ಥಿಯು ಪ್ರತಿಕ್ರಿಯಿಸುತ್ತಾನೆ. ಆ ಸವಿ ಸರಿಯಾಗಿ ಆಲಿಸಲಿಲ್ಲ ಅಂದರೆ ಯಾವುದೇ ವಿದ್ಯಾರ್ಥಿಯ ಒಂದು ಪ್ರತಿಕ್ರಿಯೆ ಇರುವುದಿಲ್ಲ ಅಂತ ಹೇಳ್ಬೋದು. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟು, ಈ ಹೇಳಿಕೆಗಳಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳು ಇವು. ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣ. ಆಯ್ಕೆ ಒಂದು ಸರಿಯಾದಂತಹ ಉತ್ತರ.
ನೆಕ್ಸ್ಟ್, ಕ್ರಿಯಾತ್ಮಕ ವ್ಯಾಕರಣ ಬೋಧನೆ ಮುಖ್ಯ ಲಕ್ಷಣ ಇದಾಗಿದೆ. ಅಂದರೆ ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಲಕ್ಷಣ ಯಾವುದು ಅಂತಂದಾಗ ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣ ಕಲಿಕೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾಗಿದ್ದು ಹೀಗೆ. ಏನು ಅಪೇಕ್ಷೆ ಧೋರಣೆ ಅಂದರೆ ಬಹುಭಾಷಾ ತರಗತಿಯ ಭಾಷಾ ಕಲಿಕೆ ಸಂಪನ್ಮೂಲ ಎಂದು ಭಾವಿಸುವುದು ಇದು ಒಂದು ಅಪೇಕ್ಷಿತವಾದಂತಹ ಧೋರಣೆಯಾಗಿದೆ. ಆಯ್ಕೆ ಎರಡು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಭಾಷಾ ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಪುಟಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಹೆಚ್ಚು ಸೂಕ್ತ. ಏನು ಅಂದಾಗ ವೈವಿಧ್ಯ ಚಟುವಟಿಕೆಗಳ ಮೂಲಕವಾಗಿ ಈ ಒಂದು ಭಾಷಾ ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಪುಟಗಳ ಅಗತ್ಯ ಸಿದ್ಧತೆಯೊಂದಿಗೆ ನಾವು ಅನುಕೂಲಿಸುವುದು ಹೆಚ್ಚು ಸೂಕ್ತವಾಗಿದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಎಂಟನೆಯ ಪ್ರಶ್ನೆ, ಭಾಷೆಯ ಭಾಷೆಯ ಮೇಲಿನ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಏನು ಅಂತಂದಾಗ ಭಾಷಾ ಕಲಿಕೆ ವಿವಿಧ ಸಾಮರ್ಥ್ಯಗಳನ್ನು ಹೊಂದುವುದೇ ಆಗಿದೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಭಾಷಾ ಕಲಿಕೆಯಲ್ಲಿ ನೈಪುಣ್ ನೈಪುಣ್ಯತೆ ಸಾಧಿಸಲು ಈ ರೀತಿಯ ಕಲಿಕೆ ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಬಲ್ಲದು. ಸ್ವಯಂ ಕಲಿಕೆ ಅನ್ನೋದು ಈ ಭಾಷಾ ಕಲಿಕೆಯ ಒಂದು ನೈಪುಣ್ಯತೆಯನ್ನು ಸಾಧಿಸಲು ಒಂದು ಕಲಿಕೆಗೆ ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಿಕೊಡುತ್ತದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯದಲ್ಲಿ ಮೌಲ್ಯಮಾಪನವು ಹೀಗಿರಬೇಕೆಂಬ ಅಂಶವನ್ನು ಒತ್ತಿ ಹೇಳಿದೆ. ಏನು ಅಂತಂದಾಗ ಇಲ್ಲಿ ಕಲಿಕಾ ಸಾಧನ ಅಥವಾ ಕಲಿಕಾ ಮಾಪನದಂತಿರಬೇಕು ಅಂತ ಹೇಳಿಬಿಟ್ಟು ಈ ಅಂಶವನ್ನು ಒತ್ತಿ ಹೇಳುತ್ತದೆ. ಆಯ್ಕೆ ನಾಲ್ಕು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕಾರ್ಯದಲ್ಲಿ ಈ ಚಟುವಟಿಕೆಗಳು ಹೆಚ್ಚು ಪರಿಣಾಮಕಾರಿ. ಈ ಮಾತನಾಡುವಂತಹ ಕೌಶಲ್ಯದಲ್ಲಿ ಅಂದರೆ ಒಂದು ಒಬ್ಬ ವಿದ್ಯಾರ್ಥಿಗಳಲ್ಲಿ ಮಾತನಾಡುವಂತಹ ಕೌಶಲ್ಯವನ್ನು ಬೆಳೆಸಬೇಕಾದ್ರೆ ಈ ಒಂದು ಚಟುವಟಿಕೆಗಳು ನಮಗೆ ಕೈಗೊಳ್ಳಬೇಕು. ಅದರಿಂದ ಮಕ್ಕಳಲ್ಲಿ ಒಂದು ಮಾತುಗಾರಿಕೆ ಕೌಶಲ್ಯ ಹೆಚ್ಚಿಸುತ್ತದೆ. ಅವು ಯಾವುವು ಅಂತಂದಾಗ ಆಶುಭಾಷಣ, ಸಂದರ್ಶನ, ಚರ್ಚೆ, ಸಂಭಾಷಣೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. ಈ ಭಾಷಾ ಪ್ರಯೋಗಾಲಯವು ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು ನೆರವಾಗುತ್ತದೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಯನ್ನು ನೆರವೇರಿಸುವುದು ಹೆಚ್ಚು ಸೂಕ್ತ. ಏನು ಅಂತಂದಾಗ, ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಒಂದು ಪರಿಹಾರಾತ್ಮಕ ಚಟುವಟಿಕೆಯನ್ನು ನೆರೆಸು ನೆರವೇರಿಸುವಂಥದ್ದು ಈ ಒಂದು ಓದುಗಾರಿಕೆಯ ಪರಿಹಾರಾತ್ಮಕ ಕಾರ್ಯದಲ್ಲಿ ಹೆಚ್ಚು ಸೂಕ್ತವಾದಂಥ ಒಂದು ವಿಧಾನವಾಗಿದೆ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹದಿನಾಲ್ಕನೆಯ ಪ್ರಶ್ನೆ, ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲ್ಯಗಳ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾ ನಡೆಸಬೇಕಾಗಿರುವುದು ಇವರಿಗೆ. ಯಾರಿಗೆ ಒಂದು ಒಂದು ಭಾಷಾ ಶಿಕ್ಷಕರು ಪರಿಹಾರ ಬೋಧನೆಯನ್ನು ನಡೆಸಬೇಕು ಅಂತಂದಾಗ ಇಲ್ಲಿ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಪರಿಹಾರಾತ್ಮಕ ಬೋಧನೆಯನ್ನು ನಡೆಸಬೇಕಾಗುತ್ತದೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಹದಿನೈದನೇ ಪ್ರಶ್ನೆ, ಕಲಿಕೆ ಸ್ವಾಧೀನಗೊಳ್ಳಲು ಈ ಅಂಶಗಳು ಬಲು ಮುಖ್ಯ. ಕಲಿಕೆ ಸ್ವಾಧೀನಗೊಳ್ಳಬೇಕಾದರೆ ಇಲ್ಲಿ ಭಾಷಾ ಕೌಶಲ್ಯಗಳ ಗಳಿಕೆ ಮತ್ತು ಬಳಕೆ ಬಹಳ ಮುಖ್ಯವಾಗಿದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ಟ್ರಾ ಕ್ವಶನನ್ನು ನಾನು ಹಾಕಿದ್ದೀನಿ. ಒಂದು ಇವು ಕೂಡ ಒಂದು ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥ ಒಂದು ಪ್ರಶ್ನೋತ್ತರಗಳಾಗಿವೆ. ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಒ ಮೊದಲನೇದು, ಕಲಿಕಾ ಪ್ರಕ್ರಿಯೆಯೊಂದಿಗೆ ವ್ಯಾಕರಣವನ್ನು ಸಮನ್ವಯಗೊಳಿಸಿ ಕಲಿಸುವುದು ಯಾವ ವಿಧಾನ ಅಂತಂದಾಗ ಕ್ರಿಯಾತ್ಮಕ ವ್ಯಾಕರಣ. ಕಲಿಕೆಯ ಜೊತೆ ಜೊತೆಯಲ್ಲಿಯೇ ವ್ಯಾಕರಣವನ್ನು ಅದರ ಜೊತೆ ಸಮನ್ವಯಗೊಳಿಸೋದಕ್ಕೆ ಕಲಿಸುವುದಕ್ಕೆ ನಾವು ಕ್ರಿಯಾತ್ಮಕ ವ್ಯಾಕರಣ ಅಂತ ಕರಿತೀವಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಪದ್ಯ ಬೋಧನೆಯ ಪ್ರಮುಖ ಉದ್ದೇಶವಲ್ಲ? ಯಾವುದು ಅಂತಂದಾಗ ಪರೀಕ್ಷೆಗಾಗಿ ಕಂಠಪಾಠ ಮಾಡಿಸುವುದು ಈ ಒಂದು ಪದ್ಯ ಬೋಧನೆಯ ಒಂದು ಪ ಒಂದು ಪ್ರಮುಖ ಉದ್ದೇಶವಲ್ಲ. ಅದರ ಉದ್ದೇಶ ಏನು? ಕಲ್ಪನಾ ಶಕ್ತಿಯನ್ನು ಬೆಳೆಸ್ತದೆ, ರಸಸ್ವಾದ ಅನುಭವವನ್ನು ಉಂಟು ಮಾಡ್ತದೆ, ಲಯಬದ್ಧವಾಗಿ ಹಾಡುವ ಸಾಮರ್ಥ್ಯವನ್ನು ಬೆಳೆಸ್ತದೆ. ಇದೆಲ್ಲ ಪದ್ಯ ಬೋಧನೆಯ ಉದ್ದೇಶಗಳು. ಆದರೆ ಪರೀಕ್ಷೆಗಾಗಿ ಕಂಠಪಾಠ ಮಾಡಿಸುವುದು ಪದ್ಯ ಬೋಧನೆಯ ಉದ್ದೇಶವಲ್ಲ.
ನೆಕ್ಸ್ಟ್, ಕಿರಿಯ ಪ್ರಾಥಮಿಕ ಹಂತದ ಭಾಷಾ ಶಿಕ್ಷಣದಲ್ಲಿ ಹೆಚ್ಚು ಒತ್ತು ನೀಡಲ ನೀಡಬೇಕಾಗಿರುವುದು ಅಂದರೆ ಒಂದು ಕಿರಿಯ ಹಂತದ ಲೋಯರ್ ಪ್ರೈಮರಿ ಅಂತ ಹೇಳ್ತಾ ಇರ್ತೀವಿ. ಇಲ್ಲಿ ಭಾಷಾ ಶಿಕ್ಷಣ ಹೆಚ್ಚು ಒತ್ತು ಎದಕ್ಕೆ ನೀಡಬೇಕು ಅಂತಂದಾಗ ನಾವಿಲ್ಲಿ ಸಹಜ ಸಂವಹನಕ್ಕೆ ಒಂದು ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತದೆ. ನೆಕ್ಸ್ಟ್, ಪ್ರಾರ್ಥನೆ, ಆಟ, ಕಲಿಕಾ ಬೋಧನಾ ಪ್ರಕ್ರಿಯೆಯ ಸಂದರ್ಭದಲ್ಲಿ ಶಿಕ್ಷಕರು ಕೆಲವು ಸೂಚನೆಗಳನ್ನು ನೀಡುತ್ತಾರೆ. ಇದು ಈ ಕೆಳಗಿನ ಕೌಶಲ್ಯವನ್ನು ಉತ್ತಮಪಡಿಸುತ್ತದೆ. ಇದು ಆಲಿಸುವುದು ಒಂದು ಆಲಿಸುವ ಒಂದು ಕೌಶಲ್ಯವನ್ನು ಉತ್ತಮಪಡಿಸುತ್ತದೆ. ನೆಕ್ಸ್ಟ್, ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ ಚುಕ್ಕಿ ಚಿನ್ನ, ಚಿನ್ನರ ಚುಕ್ಕಿ ಕಾರ್ಯಕ್ರಮಗಳನ್ನು ಪ್ರಸಾರವಾಗುತ್ತವೆ. ಇವು ಈ ಬೋಧನೋಪಕರಣಕ್ಕೆ ಉದಾಹರಣೆಯಾಗಿದೆ. ಎದಕ್ಕೆ ಅಂತಂದಾಗ ಶ್ರವ್ಯ ಉಪಕರಣಕ್ಕೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್, ತರಗತಿಯ ಭಾಷಾ ಕಲಿಕೆಯು ಮುಖ್ಯವಾಗಿ ಹೀಗ ಹೀಗಿರಬೇಕು. ಹೇಗಿರಬೇಕು ಒಂದು ಭಾಷಾ ಕಲಿಕೆ ತರಗತಿಯಲ್ಲಿ ಅಂದಾಗ ರಚನಾತ್ಮಕ ಅಭ್ಯಾಸಗಳ ಮೂಲಕ ಕಲಿಕೆಯಾಗಬೇಕು. ನೆಕ್ಸ್ಟ್, ಭಾಷಾ ಸಾರಿ ಭಾಷೆ ಮೌಲ್ಯಮಾಪನದಲ್ಲಿ ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಅಳವಡಿಸುವ ಪ್ರಮುಖ ಉದ್ದೇಶ ಏನು ಅಂತಂದಾಗ ಇಲ್ಲಿ ಸ್ವತಂತ್ರ ಅಭಿವ್ಯಕ್ತಿ ಸಾಮರ್ಥ್ಯ ಮಾಪನ ಮಾಡಲಿಕ್ಕೆ ಇಲ್ಲಿ ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಅಳ ಅಳವಡಿಸುವುದು ಪ್ರಮುಖ ಉದ್ದೇಶವಾಗಿದೆ. ಅಂದರೆ ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಮಕ್ಕಳಿಗೆ ನಾವು ಕೊಟ್ಟಿವಿ ಅಂತಂದಾಗ ಅವರಲ್ಲಿ ಅಭಿವ್ಯಕ್ತಿ ಸಾಮರ್ಥ್ಯ, ಸ್ವತಂತ್ರವಾಗಿ ಅವ್ರ ಇಚ್ಛೆಯಂತೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತಹ ಒಂದು ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಯುತ್ತದೆ ಅಂತ ಹೇಳ್ಬೋದು. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.